ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್, ನೀವು ನೋಡ್ತಾ ಇದ್ದೀರಾ Babujan MJ channel. Friend, ನೀವು ಗೂಗಲ್ ಮ್ಯಾಪಲ್ಲಿ ನೀವು ಏನಾದರೂ ಎಲ್ಲರಿಗೂ ಟ್ರಾವೆಲ್ ಮಾಡ್ತಾ ಇದ್ದರೆ ಅಥವಾ ಎಲ್ಲರೂ ಬೇರೆ ಕಡೆ ಹೋಗ್ತಾ ಇದ್ದರೆ ನೀವು ಏನು ಮಾಡ್ತೀರ ಅಂದರೆ ನಿಮಗೆ ರೂಟ್ ಗೊತ್ತಾಗಲ್ಲ ಫ್ರೆಂಡ್, ರೂಟ್ ಗೊತ್ತಾಗಲ್ಲ. ಅವಾಗ ನೀವು Google map open ಮಾಡ್ಕೊತೀರ. ಓಪನ್ ಮಾಡಿಕೊಂಡು ಎಲ್ಲಿ ಹೋಗಬೇಕು, ಹಾಗೆ ಎಷ್ಟು ಕ್ರಾಸಿಗೆ ಎಲ್ಲೆಲ್ಲಿ ಏನಿದೆ ಅಂತ ನೀವು ಆರಾಮಾಗಿ ಹೋಗ್ತೀರ. ಅದು ಕ್ರಾಸ್ ನೋಡ್ಕೊಂಡು ಎಲ್ಲಿ ಹೋಗಬೇಕು ನೀವು ಹೋಗ್ತೀರ. ಆದರೆ ನೀವು ಮ್ಯಾಪ್ನಲ್ಲಿ, ಗೂಗಲ್ ಮ್ಯಾಪ್ನಲ್ಲಿ ಒಂದು ಹೊಸ ಆಪ್ಷನ್ ಬರೆದಿದೆ ಫ್ರೆಂಡ್. ಅದು ಯಾವುದು ಆಪ್ಷನ್ ಅಂದರೆ ನಿಮಗೆ ಎಲ್ಲರಿಗೂ ಕೂಡ ಯೂಸ್ ಆಗುತ್ತೆ ಫ್ರೆಂಡ್. ಈ ಒಂದು ಹೊಸ ಆಪ್ಷನಿಂದ ಎಲ್ಲ ಕೂಡ ಅನಾಹುತ ಆಗೋ ಒಂದು ಮೂಮೆಂಟು ಕೂಡ ನಿಮಗೆ ಸೇಫ್ ಅನಿಸುತ್ತೆ. ಈ ಒಂದು ಹೊಸ ಆಪ್ಷನ್ ಅದು ಯಾವುದು ಅನ್ನೋದು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್. ಬನ್ನಿ ಫ್ರೆಂಡ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೆಲ್ಲ ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ನ ಪ್ರೆಸ್ ಮಾಡೋಕ್ಕೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ನೀವು ಎಕ್ಸಾಂಪಲ್ಗೆ ಎಲ್ಲಿ ಹೋಗ್ತೀರಂದರೆ ನೀವು ಒಂದು ರೋಡ್ ಇದೆ, ಆ ರೋಡ್ನಲ್ಲಿ ನೀವು ಮ್ಯಾಪ್ ಹಾಕ್ತೀರ. ಮ್ಯಾಪ್ ಹಾಕಿದ ತಕ್ಷಣ ನಿಮಗೆ ರೂಟ್ ಗೊತ್ತಿರಲ್ಲ. ಮ್ಯಾಪಲ್ಲಿ ನಿಮಗೆ ಹೇಳುತ್ತೆ ಒಂದು 5-10 ಮೀಟ್ರ್ ಹಿಂದ್ಗಡೆ ಇದ್ದಾಗ ನಿಮಗೆ ಈ ರೀತಿ ಕ್ರಾಸ್ ಬರುತ್ತೆ ಅಂತ ವಾಯ್ಸ್ ಮೂಲಕ ಅಲ್ಲಿ ಗೂಗಲ್ ಮ್ಯಾಪಲ್ಲಿ ಹೇಳುತ್ತೆ ಫ್ರೆಂಡ್. ಆ ಒಂದು ಪ್ರಕಾರನೂ ಕೂಡ ನೀವು ಹೋಗುತ್ತೆ. ಆದರೆ ಇನ್ಮೇಲೆ ನೀವು ರೋಡಲ್ಲಿ ಹೋಗೋ ಒಂದು ಟೈಮ್ನಲ್ಲಿ ಹಂಪ್ಸ್ ಬರುತ್ತೆ ನೋಡ್ಕೊಳ್ಳಿ. ಹಂಪ್ಸ್ ಮೇಲೆ ಹೋಗುತ್ತೆ ಅಂದರೆ ಹಂಪ್ಸ್ ಅಂದರೆ ಒಂದು ರೋಡ್ನಲ್ಲಿ ಸ್ಪೀಡ್ ಹೋಗ್ತಾರೆ ಅಂದು ಒಂದು ಅಡ್ಡ ಹಾಕ್ತಿರ್ತಾರಲ್ಲ ಒಂದು ಹಂಪ್ಸ್ ಮೇಲೆ ಸೀದಾ ಹೋಗಿ ಹಂಪ್ಸ್ ಬಂದಾಗ ಸ್ಲೋ ಮಾಡ್ಕೊಂಡು ಹೋಗ್ತಿರಲ್ಲ. ಒಬ್ಬೊಬ್ಬರು ಹೆಂಗೆ ಮಾಡ್ತಾರೆ, ಹಂಪ್ಸಿಗೆ ಹಾಡ್ಸ್ಕೊಂಡು ಅನಾಹುತ ಆಗ್ಬಿಡುತ್ತೆ, ಗಾಡಿ ಬೀಳ್ಸ್ಕೊತಾರೆ, ಆಕ್ಸಿಡೆಂಟ್ ಆಗುತ್ತೆ, ಈ ರೀತಿ ಆಗುತ್ತೆ ಅಂತ ಹಂಪ್ಸ್ ಎಲ್ಲಿ ಇರುತ್ತೆ, ಹಂಪ್ಸ್ ಎಲ್ಲೆಲ್ಲಿ ಇರುತ್ತೆ ನೋಡ್ಕೊಳ್ಳಿ. ಅಲ್ಲಲ್ಲಿ ಇದ್ದಾಗ ಹಂಪ್ಸ್ ಎಲ್ಲೆಲ್ಲಿ ಇರುತ್ತೆ ನೋಡ್ಕೊಳ್ಳಿ. ಅದಕ್ಕಿಂತ ಒಂದು 5-10 ಮೀಟ್ರ್ ಇದ್ದಾಗ ಅಲ್ಲಿ ಹಂಪ್ಸ್ ಇರುತ್ತೆ ಅಂತ ಗೂಗಲ್ ಮ್ಯಾಪಲ್ಲಿ ವಾಯ್ಸ್ ಮೂಲಕ ಹೇಳುತ್ತೆ ಫ್ರೆಂಡ್. ಇದು ಹೊಸ ಆಪ್ಷನ್ ಬರಲಿದೆ ಫ್ರೆಂಡ್. ಈ ಒಂದು ಆಪ್ಷನ್ನಿಂದ ಈ ಒಂದು ಹಂಪ್ಸ್ ಇದೆ ಎಂದು ವಾಯ್ಸ್ ಹೇಳೋದ್ರಿಂದ ಭಾಳ ಜನಕ್ಕೆ ಪ್ರಾಣ ಉಳಿಯುತ್ತೆ. ಅಥವಾ ಯಾರಾದರೂ ಮೂಮೆಂಟಲ್ಲಿ ಸ್ಪೀಡ್ ಹೋಗೋಂದು ಟೈಮ್ನಲ್ಲಿ ಕೂಡ ಸೇಫಾಗಿ ಇರ್ತಾರೆ ಫ್ರೆಂಡ್. ಯಾಕಂದರೆ ಮುಂಚೆಗೆ ಗೊತ್ತಾಗುತ್ತೆ, ಗೂಗಲ್ ಮ್ಯಾಪಲ್ಲಿ ಹಾಕೊಂಡ್ರಂದರೆ ಅಲ್ಲಿ ಹೇಳುತ್ತೆ ಇನ್ನೊಂದು 10 ಮೀಟ್ರಲ್ಲಿ ಹಂಪ್ಸ್ ಇದೆ, ಸ್ಲೋ ಮಾಡ್ಕೊಳ್ಳಿ ಅಂತ ಆಲ್ರೆಡಿ ಅದೇ ಹೇಳುತ್ತೆ. ಅದರಿಂದ ಪ್ರಾಣ ಹಾನಿ ಆಗೋದು ಕೂಡ ಉಳಿಸುತ್ತೆ. ಇದರಿಂದ ನೀವು ಆರಾಮಾಗಿ ಸ್ಪೀಡಾಗಿ ಹೋಗಿ ಮತ್ತು ಸ್ಲೋ ಮಾಡಿಕೊಂಡು ಆರಾಮಾಗಿ ನೀವು ಟ್ರಾವೆಲ್ ಮಾಡ್ತೀರಾ ಫ್ರೆಂಡ್. ಇದು ಬಂದಿರೋಂಥ ಗೂಗಲ್ ಮ್ಯಾಪ್ನಲ್ಲಿ ಹೊಸ ಆಪ್ಷನ್ ಇನ್ನೂ ಕೂಡ ಬಂದಿಲ್ಲ, ಮುಂದಿನ ದಿನಗಳಲ್ಲಿ ಬರುತ್ತೆ ಫ್ರೆಂಡ್. ಈ ಒಂದು ಆಪ್ಷನ್ ನಿಮಗೆ ಏನು ಅನ್ಸಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಗೆ ಏನು ಅನ್ಸಂತ ಕಮೆಂಟ್ ಮೂಲಕ ತಿಳಿಸಿ ಅಂತ ಈ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವೀಡಿಯೋಸ್ ಏನಾಟಕ್ಕೆ ಬಾಯ್.